ಯಶಸ್ವಿಯಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು ಕೂಡ ಒಂದು ಇತಿಹಾಸಕ್ಕೆ ಸಾಕ್ಷಿ. ಆ ಶಿವಯೋಗಿಯಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ಈ ಸಲ ಏನು ಇವತ್ತು ಮೂವತ್ತೈದು ವರ್ಷ ಆಗಿತ್ತಲ್ಲ, ಈ ಶಾಲೆ ಶತಮಾನೋತ್ಸವ ಆಗುವವರೆಗೂ ಕೂಡ ಹೀಗೆ ಯಶಸ್ವಿಯಾಗಿ ಹೋಗಲಿ ಅಂತ ಸಂದರ್ಭದಲ್ಲಿ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಈ ಶಿಕ್ಷಣದಲ್ಲಿ ವಿದ್ಯಾರ್ಥಿ ಇರ್ತಕ್ಕ ಜನ ಇರ್ತಕ್ಕ ಎಷ್ಟು ವಿದ್ಯಾರ್ಥಿಗಳಾಗ್ಯಾರಲ್ಲ ಎಲ್ಲರೂ ಕೂಡ ಅವರ ಜೀವನದೊಳಗ ಒಂದಿಲ್ಲ ಒಂದು ಹುದ್ದೆ ಒಳಗೆ ಹೋಗಿರ್ತಕ್ಕಂಥದ್ದು ಕೂಡ ನಾವು ಕಂಡಿದ್ದೀವಿ. ನಮ್ಮ ಡಾಕ್ಟರ್ ತೇಜಿ ಅವರು ಬಂದು ಕೂತಿದ್ದಾರೆ. ಇದೇ ಶಾಲೆಯ ಒಳಗೆ ಇವತ್ತು ವಿದ್ಯಾಭ್ಯಾಸ ಮುಗಿಸಿ ಇವತ್ತು ಕೆ ಎಲ್ ಅಂತ ಒಂದು ಪ್ರತಿಷ್ಠಿತ ಆಸ್ಪತ್ರೆ ಒಳಗೆ ಡಾಕ್ಟರ್ ಆಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಬಹುಶಃ ಒಂದು ಉದಾಹರಣೆ. ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆ ಗುರುವಿನ ಆಶೀರ್ವಾದ ಇದ್ದೇ ಇರ್ತದೆ. ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಾಳೆ ತಮ್ಮ ವಿದ್ಯಾಭ್ಯಾಸ ಮುಗಿದ ಮೇಲೆ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ಶಕ್ತಿಯನ್ನು ಆ ಶಿವಯೋಗಿ ತಮ್ಮೆಲ್ಲರಿಗೂ ಕೂಡ ದಯಪಾಲಿಸಿ, ನಾಳೆ ತಾವೆಲ್ಲ ವಿದ್ಯಾರ್ಥಿಗಳು ಉನ್ನತ ಸ್ಥಾನ ಉನ್ನತ ಸ್ಥಾನಕ್ಕೆ ಪಡೆದಾದ್ರೆ ಬಹುಶಃ ನಿಮ್ಮ ತಂದೆ ತಾಯಿಗೆ ಮತ್ತು ನೀವು ಕಲಿತಿರ್ತಕ್ಕಂಥ ಶಾಲೆಗೆ, ನಮ್ಮ ತಾಲೂಕಿಗೆ ಒಂದು ಕೀರ್ತಿ ತಂದು ಕೊಡ್ತಕ್ಕಂಥ ಕೀರ್ತಿವಂತರು ತಾವು ಆಗಲಿ ಅಂತ ಸಂದರ್ಭದಲ್ಲಿ ಆಶಿಸಿ, ಬಹುಶಃ ಗ್ರಾಮೀಣ ಭಾಗದ ಶಾಲೆಗಳಿಗೂ ಇವತ್ತಿನ ದಿವಸ ಉಳಿಬೇಕಾಗಿತ್ತು ಮತ್ತು ಬೆಳಿಬೇಕಾಗಿತ್ತು. ಇವತ್ತು ನಗರ ಪ್ರದೇಶಗಳ ಶಾಲೆಗಳನ್ನ ನಾವು ನೋಡ್ತಾ ಇದ್ರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಕಳಕಳಿ ಅಂದ್ರೆ ಗೊತ್ತಿರಲ್ಲ, ಎಷ್ಟೋ ವಿದ್ಯಾರ್ಥಿಗಳಿಗೆ ತಂದೆ ತಾಯಿಯ ಮಹತ್ವ ಗೊತ್ತಿರಲ್ಲ, ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಸಂಸ್ಕಾರನೇ ಇರೋದಿಲ್ಲ. ಅಂಥ ಒಂದು ಪರಿಸ್ಥಿತಿ ಒಳಗೆ ಇವತ್ತಿನ ಇಪ್ಪತ್ತೊಂದನೇ ಶತಮಾನದೊಳಗೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಈ ಶಿಕ್ಷಣ ಸಂಸ್ಥೆ ಇವತ್ತು ಈ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕಲಿಸಿಕೊಡೋದ್ರ ಜೊತೆಗೆ ತಂದೆ ತಾಯಿಯ ಮೌಲ್ಯ ಮಹತ್ವ ಮತ್ತು ಮೌಲ್ಯಗಳನ್ನು ತಿಳಿಸಿಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಹುಶಃ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾಸಂಸ್ಥೆಗಳು ಈ ಶಿಕ್ಷಣ ಸಂಸ್ಥೆಯನ್ನು ನೋಡಿ ಕಲೀಲಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ ಅಂತ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಇವತ್ತು ಪಾದಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ಯಾವ ತಾಲೂಕಿನಾಗೂ ಆಗಿಲ್ಲ, ಯಾವ ಜಿಲ್ಲೆಯೊಳಗಾಗಿಲ್ಲ, ಯಾವ ರಾಜ್ಯದೊಳಗಾಗಿಲ್ಲ. ಬಹುಶಃ ಅದು ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮ ನಾಡು, ನಮ್ಮ ಹೆಮ್ಮೆಯ ತಾಲೂಕಾಗಿರ್ತಕ್ಕಂಥ Athani ನಗರದಲ್ಲಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಧ್ಯಮದವರು ನಾನು ವಿನಂತಿ ಮಾಡ್ತೀನಿ, ಈ ಕಾರ್ಯಕ್ರಮ ಇವತ್ತು ನಾಳೆ ನೀವೇನು ಸುದ್ದಿ ಕಳಿಸ್ರೆ ಇದು ರಾಜ್ಯ ಮಟ್ಟದ ಸುದ್ದಿ ಆಗಬೇಕು. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಯವರು ಈ ಸಂಸ್ಕಾರವನ್ನು ತಮ್ಮ ತಮ್ಮ ಶಿಕ್ಷಣ ಸಂಸ್ಥೆಯೊಳಗೆ ಪ್ರಾರಂಭ ಮಾಡ್ತಕ್ಕಂಥದ್ದು ಕೂಡ ಪ್ರಾರಂಭ ಆಗಲಿ, ತಮ್ಮಿಂದ ಆಗಲಿ ಅಂತ ಸಂದರ್ಭದಲ್ಲಿ ಆಶಿಸಿ, ಬಹುಶಃ ಇಲ್ಲಿ ಸಾಕಷ್ಟು ಜನ ತಂದೆ ತಾಯಿ ತಾವು ಸೇರಿದ ಎರಡು ಶಾಲೆಗಳನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ಒಂದು ವಿದ್ಯಾಪೀಠ, ಇನ್ನೊಂದು ಮರುಶಂಕರ್ ಶಾಲೆ. ಬಾಲ್ಯದ ಜೀವನವನ್ನ ಕಳೆದಿರ್ತಕ್ಕಂಥ ವಿದ್ಯಾಪೀಠ ಶಾಲೆ ಆವರಣದವರು. ಅದು ಒಂದು ನನ್ನ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಬಂದು ಎರಡೇ ದಿವಸ ಆಗಿತ್ತು ಬರೀ ಎರಡೇ ದಿವಸ ಆಗಿತ್ತು ಬರೀ ಬಂದು ನನಗೆ ಏನೂ ಗೊತ್ತಿರಲಿಲ್ಲ. ನಾ ಯಾವತ್ತೂ ವೇದಿಕೆ ಮೇಲೆ ಮಾತಾಡಿದವನು ಇರಲಿಲ್ಲ. ನಾನಂತೂ ನನ್ನ ಕಾಲೇಜ್ ಆಯ್ತು, ನನ್ನ ವಿದ್ಯಾಭ್ಯಾಸದ ಜೀವನವನ್ನ Belagavi ಯಲ್ಲಿ ಕಳೆದು ಬಂದು ಎರಡೇ ದಿವಸ ಆಗಿತ್ತು. ಅವತ್ತು ಕೂಡ ಇದೇ ಶಾಲೆಯ ಒಂದು ವಾರ್ಷಿಕ ಸ್ನೇಹ ಸಭೆಯ ಕಾರ್ಯಕ್ರಮದ ಅವಾಗ ಮರುಶಂಕರ್ ದೇವರು ಇದ್ರು. ಅವಾಗ ನಮ್ಮ ತಂದೆಯವರು ಬಹುಶಃ ಸಹಕಾರ ಸಚಿವರಾಗಿದ್ದರು ಎರಡ್ ಸಾವಿರದ ಹನ್ನೆರಡು ಇಸ್ವಿ. ಅವತ್ತು ಅವ್ರು ಬೆಂಗಳೂರಿಗೆ ಹೋಗಿರ್ತಕ್ಕಂಥ ಹಿನ್ನೆಲೆ ಒಳಗೆ ಅವ್ರ ಅನುಪಸ್ಥಿತಿ ಮನ್ಯಾಗ ಯಾರು ಇಲ್ಲ. ಅವಾಗ ನಮ್ಮ ಸಿದ್ದಾರೂಢ ಉಸ್ತುವಾರಿ ಮಾಡ್ತಾರೆ, ಅವನು ಊರಾಗಿದ್ರು. ಅವಾಗ ಅವರ ಅನುಪಸ್ಥಿತಿ ಒಳಗ ಅವತ್ತಿನ ದಿವಸ ನನ್ನ ಜೀವನದ ಪ್ರಥಮ ಕಾರ್ಯಕ್ರಮ ಅಂತಂದ್ರೆ ಅದು ಮರುಳು ಶಂಕರ ಶಾಲೆಯ ಒಂದು ಸ್ನೇಹ ವಾರ್ಷಿಕ ಸ್ನೇಹ ಸಮ್ಮೇಳನ. ಬಹುಶಃ ನನ್ನ ಜೀವನದಾಗ ಪ್ರಥಮ ಬಾರಿಗೆ ಭಾಷಣ ಮಾಡಿರ್ತಕ್ಕಂಥ ವೇದಿಕೆ ಯಾವುದಾದ್ರೂ ಇದ್ರೆ ಅದು ಮರುಳು ಶಂಕರ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಅವತ್ತು ಮರುಳು ಶಂಕರ ದೇವರುಗಳು ಒಂದು ಮಾತು ಹೇಳಿದ್ರು. ಅವ್ ನಾಯಿ ನನಗೆ ಗುರು ನಂಗೆ ಮಾತಾಡಕ್ ಬರಲ್ಲ, ನೀವೇ ಮಾತಾಡ್ರಿ ಅಂತಂದೆ. ಅವಾಗ ಅವ್ರು ಒಂದ್ ಮಾತು ಏನ್ ಹೇಳಿದ್ರಪ್ಪ ಅಂತಂದ್ರೆ, ನಮ್ಮಂತ ಮುದುಕರದ್ದು ಕೇಳಕ್ ಯಾರು ಕೂತಾರೆ, ನಿನ್ನಂತ ಯುವಕರದ್ದು ಕೇಳಕ್ ಕೂತಾರೆ, ನೀವು ಏನ್ ಮಾತಾಡ್ತೀವಿ ಮಾತಾಡಿ, ಒಂದ್ ಎರಡು ನಿಮಿಷ ಮಾತಾಡ ಹೋಗುತ್ತಂದ್ರೆ. ಬಹುಶಃ ಅವತ್ತು ಅವ್ರು ಮಾಡಿದಂಥ ಆಶೀರ್ವಾದದ ಫಲವಾಗಿ ಇವತ್ತು Athani ಒಳಗ ಒಂದು ನಿಸ್ವಾರ್ಥ ಸೇವೆ ಮಾಡ್ಲಿಕ್ಕೆ ನನಗೊಂದು ಅನುಕೂಲ ಆಗೈತಿ ಅಂತ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಿಕ್ಕೆ ಬಯಸ್ತೀನಿ. ಬಹುಶಃ ಮರುಳು ಶಂಕರ ದೇವರುಗಳಂತಂದ್ರೆ ಯಾವ ವಿಜ್ಞಾನಿಗಳಿಗೂ ಕೂಡ ಕಡಿಮೆ ಇರಲಿಲ್ಲ, ಯಾವ ಇಂಜಿನಿಯರ್ಗೂ ಕೂಡ ಕಡಿಮೆ ಇಲ್ಲ, ಯಾವ ಅಧಿಕಾರಿಗಳಿಗಿಂತ ಕೂಡ ಕಡಿಮೆ ಇರದೇ ಇರ್ತಕ್ಕಂಥ ಒಬ್ಬ ಮಹಾನ್ ಪುರುಷ ಈ ಕ್ಷೇತ್ರದಾಗ ಆಗಿ ಹೋಗಿದ್ರೆ ಅದು ಮರುಳು ಶಂಕರ ಮಹಾಸ್ವಾಮಿಗಳು ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಮರುಳಶಂಕರ್ ದೇವರ ಶಾಲೆ ಒಂದು ಇವತ್ತು ಇತಿಹಾಸ ನೇಮಿ ಆಗೈತಿ. ಶಿ- ನಾವು ಗಚ್ಚಿನ ಮಠದಲ್ಲಿ ಶಿವರಾತ್ರಿ ನೋಡ್ತೇವ. ಅದೇ ಶಿವರಾತ್ರಿ ಒಂದ್ ದಿವಸ ಮರುಳಶಂಕರ್ ದೇವರ ಶಾಲೆಯಲ್ಲಿ ಆಗೈತಿ. ಶಿವರಾತ್ರಿ ಶಾಲೆಯಲ್ಲಿ ಆಗೈತಿ. ಶಾಲೆಯಲ್ಲಿ ಜೋರ ಚಪ್ಪಾಳೆ ತಟ್ರಲ್ಲ. ಎಷ್ಟು ಚಂದ ಸಂಗೀತಗಾರರು ಎಷ್ಟು ಚಂದ ಹಾಡಿದ್ರು. ನೀವು ಬರೇ ಮಾತನೇ ಕೊಡ್ರಿ, ಇವತ್ತು ನಮ್ಮ ಹುಡುಗರು ಭಾಳ ಶೇಣ ನಮ್ಮ ಪಾದ ಪೂಜೆ ಮಾಡ್ತಾವು, ನೀವು ಇದ್ರಾಗ ಮಾತ್ನಾಗ ಮಗ್ಗಿರಾಗಿರ. ಆದ್ರೆ ನಿಮ್ಮ ಮಕ್ಳು ಈ ಶಾಲೆಯಲ್ಲಿ ಏನ್ ಇತಿಹಾಸ ಮಾಡ್ಯಾರ ನೀವು ಭಾಳ ನೆನ್ಪಿಟ್ಕೋಬೇಕು. ತಾಯಿಯ ಕೈ ತುತ್ತು ಅಂದ್ರ ಬಹಳ ಮುಖ್ಯ. ಆ ತಾಯಿ ಆ ಮಗನ ಹಾಡ ಹಾಡಿ ಲಾಲಿ ಮುದ್ದು ಕುಡಿಸಿ ಆ ಮಗನ ಎಷ್ಟು ಚಂದ ಊಟ ಮಾಡಿಸ್ತಾಳ ಅಂದ್ರ ಆ ಮಗ ಎಷ್ಟು ನಿದ್ದಿಗೆ ಬಂದ್ರು ಕೈರ ಆ ತಾಯಿಯ ತುತ್ತು ಎಷ್ಟು ಚಂದ ಸವಿ ಸವಿ ಅಮೃತ ಸವಿತನ ಅಂತ ತಾಯಿ ಸವಿದಿಂದ ಅಮೃತ ತುತ್ತವನ್ನು ನಾವು ಸ್ವೀಕರಿಸಿದಂತ ಈ ಭೂಮಿಗೆ ಕೊಟ್ಟಂತ ಆ ತಾಯಿಯ ಋಣವನ್ನು ಯಾರಿಗೂ ತೀರ್ಸಕ್ಕಾಗಲ್ಲ, ಯಾರಿಗೂ ತೀರ್ಸಕ್ಕಾಗಲ್ಲ ಅಂತ ತಾಯಿ ಇವತ್ತು ದಿವಸ ಕೈತುತ್ತು ಆ ದಂಪತಿಗಳ ಪಾದಪೂಜೆ ಬಹಳ ಮುಖ್ಯದ. ಎರಡನೇದು, ಇಲ್ಲಿ ನೀವು ತಾಯಿಗಳ ಬರೇ ಕುರ್ಚಿಯನ್ನ ಕುಡಿದು ಮುಖ್ಯ ಅಲ್ಲ, ಪಾದಪೂಜೆ ಮಾಡ್ಕೊಳ್ಳೋಕಲ್ಲ. ಅಲ್ಲಿ ಮ್ಯಾಗ ಕೊಲಿಯರ್ ನಿಮ್ಮ ಮಕ್ಕಳು ಏನ್ ಮಾಡ್ಯಾರ ನೋಡ್ಕೊಂಬರ್ರಿ ಹೋಗಿ. ಏನೇನ್ ಮದೇವಿ ಹರಳಯ್ಯ ಮೇದಾರ ಕೇತ ಬಹಳ ಏನೇನು ತಮ್ಮ ಇಡೀ ಅನುಭವನ ತಂದಿಟ್ಟಿದಂತ ಈ ಗುರು ಮಾತೆಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟಿ ಗುರು ಮಾತೆ ಜೋರ. ಸಾಲಿ ಡ್ರೆಸ್ ಹಾಕ್ಬಿಡ್ರೆ ಎಷ್ಟು ಬೇಸರ ಬರುತ್ತೆ ನಿಮಗೆ.